Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ಈ ಇವತ್ತಿನ ಒಂದು ರಾಶಿ ನಿತ್ಯ ಪಂಚಾಂಗವನ್ನು ನಾವು ನೋಡ್ಕೊಂಡು ಬರೋಣ. ಅದೇ ಥರನಾಗಿ ಇವತ್ತಿನ ಈ ನಿತ್ಯ ಪಂಚಾಂಗ ಶ್ರವಣ ಮಾಡಿಕೊಂಡು ನಿತ್ಯ ಪಂಚಾಂಗಕ್ಕೆ ಅನುಗುಣವಾಗಿ ನಾವು ನಮ್ಮ ಇವತ್ತಿನ ಕಾರ್ಯವೈಖರಿಯನ್ನು ನೋಡ್ಕೊಂಡು ಬರೋಣ ಅಲ್ವಾ. ಈ ಒಂದು ಶ್ರೀ ಶಕೆ ಹತ್ತೊಂಬತ್ತು ನಲವತ್ತೇಳು ವಿಶ್ವಾವಸು ನಾಮ ಸಂವತ್ಸರ, ಚೈತ್ರ ಶುಕ್ಲ ಪಕ್ಷ, ಚೈತ್ರ ಮಾಸ ಶುಕ್ಲ ಪಕ್ಷ, ಉತ್ತರಾಯಣ, ವಸಂತ ಋತು, ದಿನಾಂಕ ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು, ಸೋಮವಾರ ದಿವಸ, ದಶಮಿ ತಿಥಿ, ಪುಷ್ ಆಶ್ಲೇಷ ನಕ್ಷತ್ರ, ಧೃತಿ ಯೋಗ, ತೈತಿಲ ಕರ್ಣದಲ್ಲಿ ಇವತ್ತಿನ ಈ ಒಂದು ಕಾರ್ಯಗಳನ್ನು ನಾವು ಪ್ರಾರಂಭ ಮಾಡೋಣ. ಇವತ್ತಿನಲ್ಲಿ ಒಂದಿಷ್ಟು ಸಾಧಾರಣ ಕೆಲಸಗಳಿಗೆ, ಶುಭ ಕೆಲಸಗಳಿಗೆ ಒಳ್ಳೆಯ ಮುಹೂರ್ತ ಆಯ್ತು ಅಂತ ಹೇಳ್ಬೋದು. ಈಗ ಅದೇ ಥರನಾಗಿ ಈ ಒಂದು ಆರನೇ ತಾರೀಕು ಮುಗೀತು. ಇನ್ನು ಏಳನೇ ತಾರೀಕಿನ ಈ ಒಂದು ದಿನಚರಿ ಪ್ರಕಾರ ಇವತ್ತಿನ ಶ್ರೀ ಚಿಪ್ಪಲಕಟ್ಟಿ ಮಹಾಲಕ್ಷ್ಮಿ ಜಾತ್ರೆ, ಕೆರೂರು ಶ್ರೀ ರಾಚೋಟೇಶ್ವರ ಜಾತ್ರೆ, ಕರಡಿ ಬಸವೇಶ್ವರ ಜಾತ್ರೆ, ನಂದಿಕೇಶ್ವರ ರಥ, ಮಂಗಳಗುಡ್ಡ ತಾಲೂಕು ಬದಾಮಿ ಮಂಗಳಾದೇವಿ ಜಾತ್ರೆ, ನಾಗರಾಳ ಶ್ರೀ ದಿಗಂಬರೇಶ್ವರ ರಥ, ದನಗಳ ಜಾತ್ರೆ, ರಾಮದುರ್ಗ ವೆಂಕಟೇಶ್ವರ ರಥ ಮತ್ತು ಕೆರೂರು ತಾಲೂಕು ಬದಾಮಿ ಶ್ರೀ ರಾಚೋಟೇಶ್ವರ ಜಾತ್ರೆ, ದಗ್ಧ ಯೋಗ. ಈ ರೀತಿ ಈ ಒಂದು ಏಳನೇ ತಾರೀಕಿನ ಸಮಯದಲ್ಲಿ ಈ ಒಂದು ಜಾತ್ರಾ ಮಹೋತ್ಸವವನ್ನು ನೋಡಿಕೊಂಡ್ರಲ್ಲ. ಇದು ಜಾತ್ರಾ ಮಹೋತ್ಸವ ವಿಶೇಷ ಇದ್ರಾಗ ಯಾವುದಪ್ಪ ಅಂತಂದ್ರೆ, ಇಲ್ಲಿ ಚಿಪ್ಪಲಕಟ್ಟೆಯಲ್ಲಿ ಆ ಒಂದು ಆನೆಯಲ್ಲಿ ಆ ಮಹಾಲಕ್ಷ್ಮಿ ರಥವನ್ನು, ಮಹಾಲಕ್ಷ್ಮಿಯನ್ನು ಕೂರಿಸಿ, ಪಲ್ಲಕ್ಕಿಯನ್ನು ಕೂರಿಸಿ ಆ ಉತ್ಸವ ಭಾಳ ವಿಜೃಂಭಣೆಯಿಂದ ನೆರವೇರ್ತದೆ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಆ ಒಂದು ಆನೆಯ ವೈಭವ ಬಹಳ ವಿಶೇಷವಾಗಿರ್ತದೆ. ಈಗ ಅದೇ ಥರನಾಗಿ ನಮ್ಮ ರಾಚೋಟಿ ಶ್ರೀ ವೀರಭದ್ರೇಶ್ವರ ಜಾತ್ರೆಯೂ ಅಷ್ಟೇ ವಿಜೃಂಭಣೆಯಿಂದ ಜರುಗ್ತದೆ. ಇನ್ನು ಕರಡಿ ಬಸವೇಶ್ವರ ಜಾತ್ರೆಯೂ ಬಹಳ ಅದ್ಧೂರಿಯಿಂದ, ಭಾಳ ವಿಜೃಂಭಣೆಯಿಂದ ಬೆಳಗ್ತದೆ. ಹಿಂಗೆ ಎಲ್ಲ ಒಂದು ದೇವಾನು ದೇವತೆಗಳ ಜಾತ್ರಾ ಮಹೋತ್ಸವವನ್ನು ಸಮಯವನ್ನು ನೋಡಿಕೊಂಡ್ರಲ್ಲ ಸ್ನೇಹಿತರೆ, ಈ ಒಂದು ಸಮಯಕ್ಕನುಗುಣವಾಗಿ ಇವೆಲ್ಲವೂ ಬಹಳ ವಿಶೇಷವಾದಂಥ ಒಂದು ಜಾತ್ರೆಗಳದಾವಲ್ಲ. ಈ ಒಂದು ಎಲ್ಲವನ್ನು ನೋಡಿಕೊಂಡ್ರಲ್ಲ, ಇದು ನಿಮಗೆ ಇಷ್ಟ ಆತಪ್ಪ ಅಂತಂದ್ರೆ ನಿಮ್ಮ ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ ಎಲ್ಲರಿಗೂ ಸಹಿತ ಈ ನಿತ್ಯ ಪಂಚಾಂಗದ ವಿಡಿಯೋವನ್ನು, ಇದರ ಲಿಂಕನ್ನು ನೀವೆಲ್ಲರಿಗೂ ಶೇರ್ ಮಾಡಿರಿ, ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಧನ್ಯವಾದಗಳು.